ದಿನಾಂಕ 9/12/2020ರಂದು ಸದನಕ್ಕೆ ನಿಗದಿತ ಸಮಯಕ್ಕೆ ಹಾಜರಾದ ಮಾನ್ಯ ಸದಸ್ಯರುಗಳು C Puttaranga Shetty, S Suresh Kumar, V Sunil Kumar, BA Basavaraj, Darshan Puttannaiah, Basavanagouda R Patil Yatnal, Rajesh Naik, Basavaraj Muttimod, BP Harish, Mahesh Tenginakai, MR Patel, Siddu Savadi, SN Subbareddy, SD Thammaiah, TS Srivastav, K Shadakshari, A Kiran Kumar Kodgi, Raja Venugopal Naik, Prabhu B Chavan, Sharan Salagar, Umanath Kotian, CN Balakrishna, GN Ganesh. ಒಂದು ಸದಸ್ಯರಿಗೆ ಆಡಳಿತ ಪಕ್ಷದ ಆ ಒಂದು ಕೆಲವೊಂದು ಚೇರ್ಗಳಲ್ಲಿ ಕೂತ್ಕೊಂಡವ್ರು ಕಾಣುವುದಿಲ್ಲ ಅಂತ ಹೇಳಿಕೊಂಡು ಅದನ್ನು ಅವರಿಗೆ ಬೇರೆ ಅವಕಾಶ ಮಾಡಿಕೊಟ್ಟಾಗ ಸ್ವಲ್ಪ ಚೇಂಜಸ್ ಆಗ್ತದೆ. ಅದೆಲ್ಲ ಕೂಡ ಸದಸ್ಯ ನಾನು ಗಮನಕ್ಕೆ ನಾನು ತರ್ತಿದ್ದೇನೆ. ಏನು ಸಮಸ್ಯೆ ಇಲ್ಲಲ್ಲ? ಯಾವುದು? ಆಯ್ತು, ಒಳಗಡೆ ಇದ್ದೀರಲ್ಲ, ಹೊರಗಿಲ್ಲಲ್ಲ.
ಸರ್, ಲಾಸ್ಟ್ ಬೆಂಚರ್ ಹೆಂಗ್ ಕೂತ್ರು ಕಾಣುತ್ತೆ ಅಧ್ಯಕ್ಷ, ಏನ್ ತೊಂದರೆ ಇಲ್ಲ.
ಯಾವುದು?
ಲಾಸ್ಟ್ ಬೆಂಚಲ್ಲಿ ನಾವ್ ಯಾವ ಕಡೆ ಕೂತ್ರು ಕಾಣ್ತೀವಿ, ತೊಂದರೆ ಇಲ್ಲ ಸರ್.
ಅದೇ ಅದೇ ಅಲ್ಲ, ಅಲ್ಲಿ 2-3 ಸೀಟ್ ತೊಂದರೆ ಆಗ್ತದೆ ಶಿವಲಿಂಗ ಇವರಿಗೆಲ್ಲ.
ಈಗ ಇನ್ನೂ ಅನುಕೂಲ ಆಯ್ತು ಸರ್, ತಾವು ನೇರವಾಗಿ ನಮ್ಮನ್ನು ನೋಡ್ಬೋದು, ಈಗ ನಾವೆಲ್ಲ ತಪ್ಸ್ಕೊಳಂಗಿಲ್ಲ.
ಅಷ್ಟೇ. Only for few days. ಎಲ್ಲಿ? ಅಲ್ಲ, ಇಲ್ಲಿ ಒಂದು 9 ದಿವಸಕ್ಕೆ ಸೀಟು ಬಿಟ್ಟು ಕೊಡ್ಲಿಕ್ಕೆ ಕೇಳುವುದಿಲ್ಲ. ಇನ್ನು MLA seat ಯಾರು ಬಿಟ್ಟು ಕೊಡ್ತಾರಾ?